ಅವ್ರ ಹತ್ರ ದಮ್ ಇದ್ದಿದ್ರ, ಜೋಶಿ ಹತ್ರ ದಮ್ ಇದ್ರ, ವಿಜೇಂದ್ರ ಹತ್ರ ದಮ್ ಇದ್ರ ಇವರು ಆ ವಿಷಯದ ಬಗ್ಗೆ ಮಾತಾಡ್ಬೇಕಾಗಿತ್ತು ಇಲ್ಲಿ ಬಿಜಾಪುರ ಬಂದಾಗ. ಅವ್ರ ಹತ್ರ ದಮ್ ಇದ್ದಿದ್ರ, ಜೋಶಿ ಹತ್ರ ದಮ್ ಇದ್ರ, ವಿಜೇಂದ್ರ ಹತ್ರ ದಮ್ ಇದ್ರ ಇವರು ಆ ವಿಷಯದ ಬಗ್ಗೆ ಮಾತಾಡ್ಬೇಕಾಗಿತ್ತು ಇಲ್ಲಿ ಬಿಜಾಪುರ ಬಂದಾಗ. ವಿಷಯ ಯಾಕೆ ಕೆಣಕ್ತಾ ಇದ್ದಾರೆ? ಅವರದೇ ಪಕ್ಷದ ನಾಯಕರು, ಅವರದೇ ಪಕ್ಷದ ಶಾಸಕರಾದಂಥ ಶ್ರೀ ಬಸನಗೌಡ ಪಾಟೀಲ್ yatnal ಅವರು ಇವರು ಬಡವರ ದುಡ್ಡನ್ನ ಸತ್ತ ಹೆಣದ ಮೇಲೆ ದುಡ್ಡು ಗಳಿಸಿದ್ದಾರೆ, ನಲವತ್ತು ಸಾವಿರ ಕೋಟಿ ಗಳಿಸಿದ್ದಾರೆ. ಆ ಗಳಿಕೆ ಬಗ್ಗೆ ಇವರು ಭ್ರಷ್ಟಾಚಾರ ಮಾಡಿದ ಬಗ್ಗೆ ಕೆಣಕಿದ್ದಾರೆ ಅವರು. ಇವ್ರ ಹತ್ರ ದಮ್ ಇದ್ದಿದ್ರ, ಜೋಶಿ ಹತ್ರ ದಮ್ ಇದ್ರ, ವಿಜೇಂದ್ರ ಹತ್ರ ದಮ್ ಇದ್ರ ಇವರು ಆ ವಿಷಯದ ಬಗ್ಗೆ ಮಾತಾಡ್ಬೇಕಾಗಿತ್ತು ಇಲ್ಲಿ ಬಿಜಾಪುರ ಬಂದಾಗ. ವಿಜಯೇಂದ್ರನಂತ ರಾಜ್ಯದ ಅಧ್ಯಕ್ಷ ರಾಜಾ ಹುಲಿ ಮಗ, ಇದು ರಾಜಾ ಹುಲಿ ಮಗ ಅಲ್ಲ, ರಾಜಾ ಹುಲಿ ಮಗ ಇಲಿ, ಇದು ರಾಜಾ ಹುಲಿ. ಇದು ಬಿಜಾಪುರಕ್ಕೆ ಬಂದು ಬಸನಗೌಡ ಪಾಟೀಲ್ ಹತ್ರ ಹೆಸರು ಎತ್ತಲು ಧೈರ್ಯ ಇಲ್ಲ ಇವರಿಗೆ. ಭ್ರಷ್ಟಾಚಾರ ನಾವು ಮಾಡಿಲ್ಲ, ಬಸನಗೌಡ ಸುಳ್ಳು ಹೇಳ್ತಾ ಇದ್ದಾರೆ ಹೇಳ್ಬೇಕು. ತನಿಖೆ ಆಗ್ಬೇಕಾಗಿತ್ತು. ಎರಡೂವರೆ ಸಾವಿರ ಕೋಟಿ ರೂಪಾಯಿ ನನಗೆ ಕೇಳಿದ್ರು ಪಕ್ಷದವರು, ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ತನಿಖೆ ಮಾಡ್ಬೇಕಾಗಿತ್ತು ಬಸನಗೌಡರ ಮೇಲೆ. ಯಾಕೆ ತನಿಖೆ ಮಾಡಲಿಲ್ಲ? ಆರೋಪ ಅಲ್ವಾ, ಭ್ರಷ್ಟಾಚಾರದ ಆರೋಪ ಅಲ್ವಾ ಕೇಂದ್ರ ಸರ್ಕಾರದ ಮೇಲೆ, ಪಕ್ಷದ ಮೇಲೆ? ನಲವತ್ತು ಸಾವಿರ ಕೋಟಿದ ಆರೋಪ ಅಲ್ವಾ ಇದು? ನೀವು ಮಾಡಿದ ಎಲ್ಲಾ ಹಗರಣಗಳು ಹೊರಗೆ ಹಾಕ್ತಂತ ಹೇಳಿದಾರೆ, ಅದಕ್ಕೆ ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದೀರಿ. ನಿಮ್ಮ ಎಲ್ಲಾ ರಂಧ್ರಗಳು ಕ್ಲೋಸ್ ಆಗಿದೆ ಇವತ್ತ. ಬಸನಗೌಡರ ಹೆಸರನ್ನು ಹೇಳಿ ಮಾತಾಡ್ಲಿಕ್ಕೆ ನಿಮ್ಗೆ ಧೈರ್ಯ ಇಲ್ಲ. ಎಲ್ಲಾ ರಂಧ್ರಗಳು ಮುಚ್ಕೊಂಡು ಕೂತಿದ್ದೀರಿ ನೀವು. ನಾಚಿಕೆ ಬರ್ಬೇಕು ನಿಮಗ. ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಮಾನ ಮರ್ಯಾದೆ ಪ್ರತಿಭಟನೆ ಅಂದ್ರೆ ಏನ್ ಅರ್ಥ, ಅದು ಯಾಕೆ ಮಾಡ್ಬೇಕು ಅಂತ ತಿಳ್ಕೊಬೇಕು ಅವ್ರು. ಮಾಡಿದತ್ ಮಾಡ್ರಿ ಸುಳ್ಳಿದ್ರ. ನೀವೆಲ್ಲರೂ ಮೋಸ್ ಮೌನ ವಹಿಸಿದಿರಂದ್ರ ಜನರಿಗೆ ಮೋಸ ಮಾಡಿದಿರಿ, ಆ ದುಡ್ಡನ್ನು ಎತ್ತಿ ಹಾಕಿದಿರಿ, ಭ್ರಷ್ಟಾಚಾರ ಮಾಡಿದಿರಿ, ನೀವೆಲ್ಲರೂ ಪಾಲ್ಕಾರಿದ್ರಿ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾವು.